ಎಲ್ರಿಗೂ ನಮಸ್ಕಾರ. ನೀವು ದಿನಕ್ಕೆ 10 ಗಂಟೆ ಓದ್ತೀರಾ? ಆದರೆ ಮರುದಿನ ನೋಡಿದರೆ ಓದಿದ್ರಲ್ಲಿ ಅರ್ಧದಷ್ಟು ಮರೆತು ಹೋಗ್ತೀರಾ. ಎಕ್ಸಾಮ್ ಹಾಲ್ಗೆ ಹೋದಾಗ ಓದಿದ್ದ ವಿಷಯ ನೆನಪಿಗೆ ಬಾರದೆ ಕನ್ಫ್ಯೂಸ್ ಆಗ್ತಿದೆಯಾ? ಸ್ನೇಹಿತರೆ, ಇದು ನಿಮ್ಮ ಒಬ್ಬರ ಸಮಸ್ಯೆ ಇಲ್ಲ, 90% ಅಭ್ಯರ್ಥಿಗಳ ಸಮಸ್ಯೆ. ಇವತ್ತಿನ ವಿಡಿಯೋದಲ್ಲಿ ನಾವು ಓದಿದ್ದನ್ನು ದೀರ್ಘಕಾಲ ನೆನಪಿಸಿಕೊಳ್ಳುವುದು ಹೇಗೆ ಅನ್ನೋದನ್ನ 5 ಪ್ರಮುಖ ಪಾಯಿಂಟ್ಸ್ಗಳ ಮೂಲಕ ಎಕ್ಸ್ಪ್ಲೇನ್ ಮಾಡೋಣ. ಮೊದಲನೇ ಪಾಯಿಂಟ್ ಏನಿದೆ ನೋಡ್ಕೊಳ್ಳೋಣ. Active recall. Active recall ಅಂತಂದರೆ ಬರೀ ಓದುವುದಲ್ಲ, ನೆನಪಿಸಿಕೊಳ್ಳೋದು. ಇದು ಹೇಗೆ ಕೆಲಸ ಮಾಡ್ತದೆ ಅಂತ ನೋಡೋದಾದರೆ, ಮೊದಲನೇದು ಆ್ಯಕ್ಟಿವ್ ರೀಕಾಲ್. ಆ್ಯಕ್ಟಿವ್ ರೀಕಾಲ್ ಅಂತಂದರೆ ನಾವು ಏನು ಮಾಡ್ತೀವಿ ಅಂದರೆ ಒಂದು ಪೇಜನ್ನು ಪದೇ ಪದೇ ಓದ್ತೀವಿ. ಇದು ತಪ್ಪು. ಆದರೆ ಒಂದು ಪ್ಯಾರಾಗ್ರಾಫ್ ಓದಿದ ಮೇಲೆ ಪುಸ್ತಕ ಮುಚ್ಚಿ ನೀವು ಏನು ಓದಿದ್ರಿ ಅಂತ ನೀವೇ ಪ್ರಶ್ನೆ ಹಾಕಿಕೊಳ್ಳಿ. ನಿಮ್ಮ ಮೆದುಳು ಆ ಮಾಹಿತಿಯನ್ನು ಹುಡುಕಲು ಎಷ್ಟು ಕಷ್ಟಪಡುತ್ತೋ ಅಷ್ಟು ಗಟ್ಟಿಯಾಗಿ ಆ ವಿಷಯ ನಿಮ್ಮ ತಲೆಯಲ್ಲಿ ಉಳಿತದೆ. ಅಂತಂದರೆ ನೀವು ಓದಿದ ಪ್ರತಿಯೊಂದು ಪೇಜನ್ನು ಪ್ಯಾರಾಗ್ರಾಫ್ ಅಥವಾ ಪ್ಯಾರಾಗ್ರಾಫ್ ಓದಿ, ಇಲ್ಲ ಒಂದು ಪೇಜನ್ನ ಓದಿ, ಆ ಓದಿದ ನಂತರ ಸ್ವಲ್ಪ ಆ ಪುಸ್ತಕವನ್ನು ಮುಚ್ಚಿ, ನಿಮ್ಮ ಕಣ್ಣು ಮುಚ್ಚಿ ನೀವು ಏನು ಓದಿದ್ರಂತ ನೆನಪಿಸ್ಕೊಳ್ಳಿ. ಯಾಕಂದರೆ ನಾವು ಓದಿದ್ದು ನೆನಪಿಗೆ ಬರಲಿಲ್ಲ ಅಂತಂದರೆ ಅದು ನಾವು ಓದಿರೋದೆಲ್ಲ ವೇಸ್ಟ್. ಯಾಕಂತಂದರೆ ನಾವು ಇವಾಗ ತಾನೇ ಓದಿರೋದನ್ನ ನೆನಪಿಟ್ಕೊಳ್ಳೋದಾಗಲಿಲ್ಲ ಅಂತಂದರೆ ಇನ್ನು ಓದ್ತಾ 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 ಮುಂದೆ ಹಂಗೆ ನೆಕ್ಸ್ಟ್ ಪೇಜನ್ನು ಓದ್ತಾ ಓದ್ತಾ ಹೋದರೆ ಇನ್ನೆಲ್ಲಾನು ಹೇಗೆ ಇರೋಕ್ಕೆ ಸಾಧ್ಯ? ಹಾಗಾಗಿ ಒಂದೇ ಪ್ಯಾರಾಗ್ರಾಫ್ ಆಗಲಿ, ಒಂದು ಪೇಜ್ನ ಆಗಲಿ, ಒಂದು ನೀವು ಓದಿದ ತಕ್ಷಣ ಅದನ್ನು ಸ್ವಲ್ಪ ಫೋಲ್ಡ್ ಮಾಡಿ ಮುಚ್ಚಿಟ್ಟು ಒಂದು 2 ನಿಮಿಷ ಅಥವಾ ಒಂದು 5 ಸೆಕೆಂಡ್, ಒಂದು ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಅದನ್ನ ರೀಕಾಲ್ ಮಾಡ್ಕೊಳ್ಳಿ. ನಾನು ಏನು ಓದಿದೆ, ಇವತ್ತು ನಾನು ಏನೇನು ಪಾಯಿಂಟ್ ನೆನಪು, ಇನ್ನೂ ನಾನು ಇವಾಗ ಓದಿದ್ರಲ್ಲಿ ಏನು ನೆನಪಿದೆ ಅನ್ನೋದನ್ನ ಒಂದು ಸ್ವಲ್ಪ ಫೈಂಡ್ ಔಟ್ ಮಾಡ್ಕೊಳ್ಳಿ. ಆವಾಗ ನಿಮ್ಗೆ ಗೊತ್ತಾಗುತ್ತೆ, ಓ ನಾನು ಈ ಪೇಜಲ್ಲಿ ನಾನು ಇಷ್ಟು ಓದಿದೆ, ಇಷ್ಟು ಓದಿದಾಗ ನನಗೆ ಇಷ್ಟು ನೆನಪಿದೆ ಅನ್ನೋದನ್ನ ನೀವು ರೀಕಾಲ್ ಮಾಡ್ಕೊಂಡ್ರೆ ನಿಮ್ಮ ಮೆದುಳಿಗಿನ್ನ ಸ್ವಲ್ಪ ಆ್ಯಕ್ಟಿವ್ ಆಗುತ್ತೆ. ಯಾಕಂದರೆ ನೀವು ಸುಮ್ಮನೆ ಮುಂದಕ್ಕೆ ಹಂಗೆ ಹೋಗ್ತಾ ಓದ್ತಾ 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 ಹೋದರೆ ಅದು ಮೈಂಡ್ ಆ್ಯಕ್ಟಿವ್ ಆಗಲ್ಲ. ಸುಮ್ಮನೆ ಇವಾಗ ಏನು ಜನ್ರಲಿ ನಾವು ನ್ಯೂಸ್ ಪೇಪರ್ ಓದಿದ ಥರ ಆಗುತ್ತೆ. ಇವಾಗ ನ್ಯೂಸ್ ಪೇಪರ್ ನೋಡಿ ಸುಮ್ಮನೆ ಓದ್ತಾ ಓದ್ತಾ ಹೋದರೆ ಅದೇನೂ ಅರ್ಥ ಆಗಲ್ಲ. ಸೊ ನಾವು ಅದನ್ನು ಹೆಡ್ಲೈನ್ಸು ಅಥವಾ ಏನಾಗಿದೆ ಅನ್ನೋದನ್ನ ನೋಡ್ತಾ ಇದ್ದರೆ ಅದನ್ನ ಸ್ವಲ್ಪ ಇಮ್ಯಾಜಿನೇಷನ್ ಮಾಡಿಕೊಂಡು ಓದ್ಕೊಂಡಿದ್ರೆ ನಮ್ಗೆ ಒಂಚೂರು ನೆನಪುಗುಳಿಯೋಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟು ಸೆಕೆಂಡ್ನೇದು ಇದೇನಪ್ಪ ಅಂತಂದರೆ ಸ್ಪೇಸ್ಡ್ ರಿಪಿಟೇಷನ್. ಅಂತಂದರೆ ಸ್ಪೇಸ್ಡ್ ರಿಪಿಟೇಷನ್ ಅಂತಂದರೆ ರಿವಿಷನ್ ಮಾಡುವ ಸರಿಯಾದ ಸಮಯ. ಅಂದರೆ ರಿವಿಷನ್ ಮಾಡ್ತೀವಲ್ಲ, ಯಾವಾಗ ಮಾಡೋದು ಅನ್ನೋದನ್ನ ನೋಡಿದಾಗ ನಮ್ಮ ಮೆದುಳಿಗೆ ಒಂದು ಸ್ವಭಾವವಿದೆ.
ಏನು ಸ್ವಭಾವ? ಅದು ಹೊಸ ವಿಷಯವನ್ನು 24 ಗಂಟೆ, ಎಷ್ಟು 24 ಗಂಟೆಯೊಳಗೆ ಮರೆಯಲು ಶುರು ಮಾಡುತ್ತೆ. ಅಂದರೆ ನಮ್ಮ ಮೆದುಳಿಗೆ ಒಂದು ಸ್ವಭಾವ ಇರುತ್ತೆ, ಅದು ಯಾವುದೇ ವಿಷಯವನ್ನಾಗಲಿ 24 ಗಂಟೆ ಒಳಗಡೆ ಮರೆಯಲು ಶುರು ಮಾಡುತ್ತೆ. ಇದನ್ನು ತಡೆಯಲು ನೀವು ಸ್ಪೇಸ್ ರಿಪಿಟೇಷನ್ ಅಂದರೆ ಸ್ಪೇಸ್ ರಿಪಿಟೇಷನ್ ಮಾಡಬೇಕು. ಅಂದರೆ ಇವತ್ತು ಓದಿದ್ದನ್ನು ನಾಳೆ ಒಮ್ಮೆ ನೋಡಿ, ಆಮೇಲೆ 3 ದಿನ ಬಿಟ್ಟು ನೋಡಿ, ನಂತರ ಒಂದು ವಾರ ಬಿಟ್ಟು ರಿವಿಷನ್ ಮಾಡಿ. ಹೀಗೆ ಮಾಡೋದ್ರಿಂದ ಆ ವಿಷಯ ಶಾರ್ಟ್ ಟರ್ಮಿಂದ ಲಾಂಗ್ ಟರ್ಮ್ವರೆಗೆ, ಅಂದರೆ ಶಾರ್ಟ್ ಟರ್ಮ್ ಮೆಮೊರಿಯಿಂದ ಲಾಂಗ್ ಟರ್ಮ್ ಮೆಮೊರಿವರೆಗೆ ವರ್ಗಾವಣೆ ಆಗುತ್ತೆ. ಎಕ್ಸಾಂಪಲ್ ಇವಾಗ ಏನು ಹೇಳೋದಂದರೆ, ಇವಾಗ ಇವತ್ತೊಂದು ನೀವು ವಿಷಯ ಓದ್ತೀರ, ಇವತ್ತಿನ ವಿಷಯ ಓದಿದ ತಕ್ಷಣ ನೀವು ಹಂಗೆ ಅದು ಬಿಟ್ಬಿಡಬೇಡಿ. ಯಾಕಂದರೆ ಅದು ಓದಿದ್ದು ನೆಕ್ಸ್ಟು ಮರುದಿನ ನಾನು ನಿನ್ನೆ ಏನು ಓದಿದೆ ಅನ್ನೋದನ್ನ ಸ್ವಲ್ಪ ರಿವಿಷನ್ ಮಾಡ್ಕೊಂಡ್ರೆ ಇನ್ನೂ ತುಂಬ ಒಳ್ಳೆಯದು. ಯಾಕಂದರೆ ಮೈಂಡ್ ಇನ್ನೂ ಆ್ಯಕ್ಟಿವೇಟ್ ಆಗುತ್ತೆ. ಯಾಕಂದರೆ ಓ ನಿನ್ನೆ ನಾನು ಇದು ಓದಿದೆ, ಇಷ್ಟು ಪಾಯಿಂಟ್ ನನಗೆ ಇನ್ನೂ ನೆನಪಿದೆ ಅನ್ನೋದನ್ನ ನಿಮಗೆ ಮೆದುಳಿಗೆ ಸ್ವಲ್ಪ ಇನ್ನೂ ಒಂಚೂರು ಚುರುಕಾಗಿದೆ, ನೆನಪಿನ ಶಕ್ತಿ ಸ್ವಲ್ಪ ಕೂಡ ಹೆಚ್ಚಿಸ್ಬೋದು ಇದಕ್ಕೆ. ಸೊ ಹಾಗಾಗಿ ಓದಿರೋದನ್ನ ಇವತ್ತು ಓದಿರೋದನ್ನ ನಾಳೆ ಇನ್ನೂ ರಿವಿಷನ್ ಮಾಡ್ತಾ ಮಾಡ್ತಾ ಹೋಗಿ, ಒಂದಿನ 2 ದಿನ ಹಂಗೆ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ರಿವಿಷನ್ ಮಾಡ್ಕೊಳ್ಳಿ. ಬೇಕಾ ಫುಲ್ ಅಂತ ಇವಾಗ ಓದಿದ ತಕ್ಷಣ ಬಿಟ್ಬಿಟ್ರೆ ಅದು ನಮ್ಗೆ ಓದಿದ್ದೂ ವೇಸ್ಟ್ ಆಗುತ್ತೆ, ವ್ಯರ್ಥ, ಅದೆಲ್ಲ ಸುಮ್ಮನೆ ವೇಸ್ಟು. ಓದಿದ್ದು ನಾವು ರಿವಿಷನೇ ಮಾಡ್ಕೊಳ್ಳಿಲ್ಲ ಅಂತಂತಂದರೆ ಇನ್ನು ನಾವು ಕತೆ ಪುರಾಣಗಳೆಲ್ಲ ಓದ್ಕೊಂಡಂಗೆ ಆಗುತ್ತೆ. ಸೊ ಹಾಗಾಗಬಾರ್ದು. ಯಾಕಂದರೆ ನಾವು ಕಾಂಪಿಟೇಟಿವ್ ಎಕ್ಸಾಮ್ ಫೀಲ್ಡಲ್ಲಿ ಇರೋದ್ರಿಂದ ನಾವು ಓದಿದ್ದನ್ನ ರಿವಿಷನ್ ಮಾಡ್ಕೊಳ್ಳೇಬೇಕು. ಯಾಕಂದರೆ ಅದರ ಅರ್ಥ ನಾವು ಚೆನ್ನಾಗಿ ತಿಳ್ಕೊಬೇಕು, ಇಲ್ಲಾಂತಂದರೆ ಅದು ನಮಗೆ ನೆನಪಿಗೆ ಬರಲ್ಲ ಅದು. ಸೊ ಹಾಗಾಗಿ ಯಾರು ರಿವಿಷನ್ ಮಾಡ್ಕೋದೆ ಇರಬೇಡಿ, ರಿವಿಷನ್ ಮಾಡಿ. ಒಂದೇ ಪ್ಯಾರಾಗ್ರಾಫ್ ಆಗಲಿ ಒಂದು ಪೇಜ್ ಆಗಲಿ, ನೀವು ಎಷ್ಟು ಓದಿರ್ತೀರೋ ಅಷ್ಟನ್ನೇ ರಿವಿಷನ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮೂರನೇ ಪಾಯಿಂಟು Feynman technique. ಅಂದರೆ Feynman technique ಅಂತಂದರೆ ಇದೇನಪ್ಪ ಅಂತಂದರೆ ಹೇಗೆ ಕೆಲಸ ಮಾಡ್ತದೆ ಅಂತಂದರೆ, ನೀವು ಓದಿದ ವಿಷಯ ಅರ್ಥವಾಗಿದೆಯಾ ಎಂಬುದನ್ನು ಗಮನಿಸ್ಬೇಕು ನೀವು. ಯಾವುದಪ್ಪ ಅಂತಂದರೆ, ಯಾವಾಗ ನೀವು ಒಂದು ವಿಷಯವನ್ನು ಸರಳವಾಗಿ ಹೇಳಲು ಸಾಧ್ಯ ಆಗುತ್ತೆ. ಇವಾಗ ನೀವು ಒಂದು ವಿಷಯ ಓದ್ತೀರಾ, ಎಕ್ಸಾಂಪಲ್ ನೀವು ಇವಾಗ ಒಂದು ವಿಷಯ ಓದ್ತೀರಲ್ವ, ಅದನ್ನು ಓದಿದ್ದನ್ನ ನೀವು ಬೇರೆಯವರಿಗೆ ಎಕ್ಸ್ಪ್ಲೇನ್ ಅಂತಂದರೆ ಹೇಳುವುದು ಸರಿಯಾದ ವಿಷಯವನ್ನು ಸರಳವಾಗಿ ಹೇಳಲು ಸಾಧ್ಯವಾಗುತ್ತದಾ ಅನ್ನೋದನ್ನ. ಇವಾಗ ನೋಡಿ, ಇವಾಗ ಒಂದು ವಿಷಯದ ಬಗ್ಗೆ ಹೇಳ್ತೀರಿ, ಇವಾಗ ಒಂದು ವಿಷಯದ ಬಗ್ಗೆ ಹೇಳ್ತೀರ ನೀವು, ಅದನ್ನು ಇವಾಗ ನೀವು ಒಂದು ವಿಷಯದ ಬಗ್ಗೆ ಓದ್ಕೊಂಡಿರ್ತೀರ, ಅದನ್ನು ನೀವು ಎಷ್ಟು ಸರಳವಾಗಿ ಹೇಳ್ತೀರ ಇನ್ನೊಬ್ಬರಿಗೆ ಅನ್ನೋದನ್ನ ನೀವು ಸ್ವಲ್ಪ ಫೈಂಡ್ ಔಟ್ ಮಾಡ್ಕೋಬೇಕು. ಯಾಕಂದರೆ ನಾವು ಅದನ್ನು ಎಕ್ಸ್ಪ್ಲೇನ್ ಫುಲ್ಲು ಡೀಪಾಗಿ ಇದು ಮಾಡಬಾರ್ದು. ನೀವು ಎಷ್ಟು ಓದ್ಕೊಂಡಿರ್ತೀರ ಅಷ್ಟನ್ನೇ ಶಾರ್ಟಾಗಿ ಅರ್ಥ ಆಗೋ ಥರನಾಗಿ ಹೇಳ್ಕೋಬೇಕು. ಇನ್ನೆಷ್ಟು ನಾಲ್ಕನೇದು ದೃಶ್ಯೀಕರಣ ಅಂತಂದರೆ ಸಿನಿಮಾದ ರೀತಿ ನೆನಪಿಡ್ಬೇಕು. ಇದನ್ನು ಸಿನಿಮಾದ ರೀತಿ ನೆನಪಿಟ್ಕೋದು. ಇವಾಗ ನಾವು ಒಂದು ಮೂವಿನ ನೋಡ್ಕೊಂಬಂದಿರ್ತೀವಿ, ದೃಶ್ಯೀಕರಣ ಅಂತಂದರೆ ವಿಜುವಲೈಸೇಷನ್, ಸಿನಿಮಾದ ರೀತಿ ನೆನಪಿಡು ಅಂತ. ನಿಮಗೊಂದು ಓದಿದ ಪುಸ್ತಕಕ್ಕಿಂತ ನೋಡಿದ ಸಿನಿಮಾ ಹೆಚ್ಚು ನೆನಪಿರುತ್ತೆ. ಯಾಕೆ ಗೊತ್ತಾ? ನಾವು ಅಲ್ಲಿ ಒಂದು ಇಮ್ಯಾಜಿನೇಷನ್ ಮಾಡ್ಕೊಂಡಿರ್ತೀವಿ. ಓ ಹಿಂಗೆ ನಾವು ಮೂವಿ ನೋಡ್ಕೊಂಬಂದ್ಮೇಲೆ ಒಂದು ಇಮ್ಯಾಜಿನೇಷನ್, ಅಯ್ಯೋ ಈ ಥರ ಆಯಿತು, ಈ ಥರ ಇತ್ತು, ಕ್ಯಾರೆಕ್ಟ್ರ್ ಈ ಥರ ಇತ್ತು, ಇವರು ಈ ಥರ ಆ್ಯಕ್ಟಿಂಗ್ ಮಾಡಿದರು ಅನ್ನೋದನ್ನ ಒಂದು ಇಮ್ಯಾಜಿನೇಷನ್ ನಮಗೆ ಬರುತ್ತೆ. ಹಾಗಾಗಿ ಯಾಕಂದರೆ ಮೆದುಳು ಚಿತ್ರಗಳನ್ನು ಪ್ರೀತಿಸ್ತಲ್ಲ, ಸೊ ಹಾಗಾಗಿ ನಮಗೆ ಈಸಿಯಾಗಿ ಅದನ್ನು ನೆನಪಿಗೆ ಬರುತ್ತದೆ. ಇತಿಹಾಸದ ಇವಾಗ ನಾವು ಓದಿದ್ದು ನೋಡ್ಬೇಕಾದ್ರೆ ನಾವು ಓದೋದು ಕೂಡ ಸ್ವಲ್ಪ ಇಮ್ಯಾಜಿನೇಷನ್ ಮಾಡಿಕೊಂಡೇ ಓದಬೇಕಾಗಿದೆ ನೋಡಿ. ಯಾಕಂದರೆ ಇತಿಹಾಸದ ಯುದ್ಧಗಳನ್ನು ಓದುವಾಗ ಅದನ್ನು ಕಲ್ಪನೆ ಮಾಡಿಕೊಳ್ಳಿ ಅಂತಂದರೆ ಇವಾಗ ಒಂದು ಸ್ಟೋರಿ ರೀತಿಯಾಗಿ ನಾವು ಓದ್ಕೋಬೇಕಾಗುತ್ತೆ. ಇವಾಗ ಸುಮ್ಮನೆ ಕಾಟಾಚಾರಕ್ಕೆ ಓದ್ಕೊಂಡು ಬುಕ್ ಹಿಡ್ಕೊಂಡು ಕೂಡ್ತೀನಿ ಅಂತಂದರೆ ಅದು ಸುಮ್ಮನೆ ಓದೋದು ವೇಸ್ಟು, ನೀವು ನಮ್ಮ ಟೈಮ್ ವೇಸ್ಟು, ನಮ್ಮ ಏಜ್ ಕೂಡ ಹೋಗ್ತಾ ಹೋಗ್ತಾ ನಮ್ಮ ಎಲ್ಲ ಕೂಡ ಟೈಮ್ ವೇಸ್ಟು, ನಮ್ಮ ಲೈಫು ವೇಸ್ಟ್ ಆಗುತ್ತೆ ಅಂತ ಹೇಳ್ತೀನಿ. ಅದಕ್ಕೆ ಸೊ ಓದುವಾಗ ಒಂದು ಇಮ್ಯಾಜಿನೇಷನ್ ಇರಲಿ, ಒಂದು ನಿಮ್ಮದೇ ಆದಂಥ ಕ್ರಿಯೇಟಿವಿಟಿ ಮೇಲೆ ಓದ್ಕೊಳ್ಳಿ. ಆವಾಗ ನಿಮಗೆ ಯಾವ ವಿಷಯ ಆದ್ರೂ ಸ್ವಲ್ಪ ಈಸಿಯಾಗಿ ಕವರ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಏನಂತಂದರೆ ಕಷ್ಟದ ವಿಷಯಗಳನ್ನು ನೆನಪಿಡಲು ಶಾರ್ಟ್ ಫಾರ್ಮ್ಗಳನ್ನು ಮೆಮೋನಿಕ್ಸ್ ಅಂತ ಬಳಸಿ. ಉದಾಹರಣೆಗೆ ಸಂವಿಧಾನದ ಭಾಗಗಳನ್ನು ನೆನಪಿಡಲು ಒಂದು ಸಣ್ಣ ಕತೆ. ಇನ್ನೆಷ್ಟು ಐದನೇ ಪಾಯಿಂಟ್ ನೋಡೋದಾದರೆ sleep and hydration. Sleep and hydration ಅಂದರೆ ಮೆದುಳಿಗೆ ರೆಸ್ಟ್ ಕೊಡ್ಬೇಕು. ನಾವು ಎಷ್ಟೇ ಓದಿದರೂ ಕೂಡ ನಮ್ಮ ಮೈಂಡಿಗೆ ರೆಸ್ಟ್ ಕೊಟ್ಟಿಲ್ಲ ಅಂತಂದರೆ ಅದು ಏನಂತಂದರೆ ಅದನ್ನು ಸ್ಟೋರ್ ಮಾಡ್ಕೊಳಕ್ಕೆ ಮೆದುಳಿಗೆ ಸಾಧ್ಯ ಆಗಲ್ಲ. ಯಾಕಂದರೆ ಕೊನೆಯದಾಗಿ, ಯಾಕಂದರೆ ನಾವು ಓದಿದ್ದೆಲ್ಲ ಸುಮ್ಮನೆ ಹಿಂಗೆ ಓದ್ತಾ ಓದ್ತಾ ಅಂತಂದರೆ ಮೆದುಳಿಗೆ ರೆಸ್ಟೇನ ಕೊಡಲಿ ಅಂತಂತಂದರೆ ಅದು ನಾವು ಓದಿದ್ದೆಲ್ಲ ಈ ಕಡೆ ಇವಾಗ ನೋಡಿ, ಈ ಕಡೆ ಕಿವಿಯಿಂದ ಕೇಳಿ ಈ ಕಡೆ ಕಿವಿಯಿಂದ ಬಿಟ್ಟಂಗಾಗುತ್ತೆ. ಸೊ ಹಾಗಾಗಬಾರ್ದು ಅನ್ನೋದನ್ನ ಇದನ್ನು ಮೈಂಡ್ ರೆಸ್ಟ್ ಅಂತ ಹೇಳ್ಬೋದು. ಇದಕ್ಕೆ ಮೆದುಳು ಒಂದು ಮಷಿನ್ ಇದ್ದಂಗೆ. ಇದಕ್ಕೆ ದಿನಕ್ಕೆ 7 ಗಂಟೆ ನಿದ್ದೆ ಇಲ್ಲದಿದ್ದರೆ ನೀವು ಎಷ್ಟೇ ಓದಿದ್ದರೂ ಮೆದುಳು ಅದನ್ನು ಸ್ಟೋರ್ ಮಾಡಿಕೊಳ್ಳಲ್ಲ. ಸೊ ಹಾಗಾಗಿ ಓದುವ ಮಧ್ಯೆ ಸಾಕಷ್ಟು ನೀರು ಕುಡಿಯಬೇಕು ಮತ್ತು ಮೆದುಳು ಹೈಡ್ರೇಟೆಡ್ ಆಗಿದ್ದಾಗ ಮಾತ್ರ ಅದರ ಕಾರ್ಯಕ್ಷಮತೆ ಹೆಚ್ಚಾಗಿರುತ್ತದೆ. ಅಂದರೆ ಓದುವಾಗ ಸ್ವಲ್ಪ ನೀರು ಅಂದರೆ ನಿಮ್ಮ ಮೈಂಡ್ ಸ್ವಲ್ಪ ಆ್ಯಕ್ಟಿವ್ ಆಗಿರ್ಬೇಕು, ಆ ಥರ ಇರ್ಬೇಕು ನೀವು, ಸುಮ್ಮನೆ ಓದೋದಲ್ಲ. ಸೊ ಹಾಗಾಗಿ ಸ್ವಲ್ಪ ಓದುವ ರೀತಿನ ಸ್ವಲ್ಪ ನೀವು ಬದಲಾಯಿಸ್ಕೊಳ್ಳಿ ಅಂತ ಹೇಳ್ತೀನಿ ಸ್ನೇಹಿತರೆ. ಪರೀಕ್ಷೆ ಅನ್ನೋದು ಬರೀ ಗೆಲ್ಲೋದೇ ಅಂದರೆ ಬರೀ ಪುಸ್ತಕ ಹಿಡಿಯೋದು, ಸ್ಮಾರ್ಟಾಗಿ ಓದೋದು. ಈ ಟಿಪ್ಸ್ನ ನಿಮ್ಮ ಸ್ಟಡಿ ಫೋನ್ನಲ್ಲಿ ಅಳವಡಿಸ್ಕೊಳ್ಳಿ.
ಸ್ನೇಹಿತರೆ, ಪರೀಕ್ಷೆ ಅಂದರೆ ಬರೀ ಗೆಲ್ಲೋದು, ಪುಸ್ತಕ ಹಿಡಿಯೋದು, ಸ್ಮಾರ್ಟಾಗಿ ಓದೋದಲ್ಲ. ಕೆಲವೊಂದಿಷ್ಟು ಟಿಪ್ಸ್ನ ನೀವು ಅಳವಡಿಸ್ಕೊಂಡು ಓದ್ಕೋಬೇಕು. ಹಾಗಿದ್ದಾಗ ಮಾತ್ರ ನಮಗೆ ಏನೇ ಇದಾದರೂ ಕೂಡ, ನಾವು ಏನೇ ಓದಿದರೂ ಕೂಡ ಅದು ನಮಗೆ ನೆನಪಿಗೆ ಬರೋ ಜಾಸ್ತಿ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಒಂದಿಷ್ಟು ವಿಜುವಲೈಸೇಷನ್ ಮಾಡಿಕೊಂಡು ಒಂದು ನಿಮ್ಮದೇ ಆದಂಥ ಕ್ರಿಯೇಟಿವಿಟಿ ಮಾಡಿಕೊಂಡು ಓದ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ನೆಕ್ಸ್ಟು ಇನ್ನು ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಗ್ರೂಪ್ಗಳಿಗೆಲ್ಲ ಶೇರ್ ಮಾಡಿ, ಈ ನಮ್ಮ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ, ಹಾಗೆ ಆದಷ್ಟು ಬೇಗ ಶೇರ್ ಮಾಡಿ. ಆದಷ್ಟು ಆಲ್ the best. ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಯಾವ ಥರ ವೀಡಿಯೋ ಬೇಕೋ, ಇನ್ನು ಯಾವ ಟಿಪ್ಸ್ ಬೇಕು ಅನ್ನೋದನ್ನ ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ನಾನು ಆದ ನೆಕ್ಸ್ಟು ಟಾಪಿಕ್ ಅದರದ್ದೇ ಆದಂಥ ವೀಡಿಯೋ ಮಾಡ್ತೀನಿ. ಹೆಚ್ಚಿನ ವೀಡಿಯೋಗಳಿಗೆ ನಮ್ಮ ಪೇಜ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, all the best.